ಹಾ, ಮತ್ತೆ ಫಸ್ಟ್ ಇಂದ.
ವಾಟ್ ಏನು ಬಟ್ ಅಂದ್ರೆ ಸನ್ ಏನು ವಾಟ್ ಏನು.
ಹಾ ಹಾ, ಇಲ್ಲ ಇಲ್ಲ.
No, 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 no.
What ಅಂದ್ರೆ ವಾಟ್ ಏನು, ಬಟ್ ಅಂದ್ರೆ ಸನ್ ಏಳು.
ಹಾ ಹಾ, ಇಲ್ಲ.
ವಾಟ್ ಏನು ಬಟ್
ಹಾ, ಬಟ್ ಅಂದ್ರೆ
ಬಟ್ ಅಂದ್ರೆ ಟೆಲ್
ಹೇಳು ಸನ್ ಏನು?
ಹೇಳು ಸನ್ ಹೇಳು.
ಏನು?
ವಾಟ್ ಅಂದ್ರೆ ಸಾರಿ what ಏನು ಬಟ್ ಅಂದ್ರೆ ಟೆಲ್ what ಸನ್ ಏನು.
ಹಾ ಹಾ, ಟೆಲ್ ಹೇಳು ಸನ್ ಏನು?
No, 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 no.
ನಮ್ BCom ಕಷ್ಟ ಆಗೈತಿ ಇದು.
ಟ್ರೈ ಮಾಡಿ ಬ್ರೋ.
What ಅಂದ್ರೆ ಬಟ್ ಏನು, ಸೊ ಬಟ್ ಅಂದ್ರೆ
ಇಲ್ಲ ಇಲ್ಲ ಇಲ್ಲ, ಬಟ್ ಹಾ, ಟೆಲ್ ಹೇಳು ಸನ್ ಏನು?
ಟೆಲ್ ಏನು ಹೇಳು, ಟೆಲ್ ಏನು.
ಟೆಲ್ ಹೇಳು ಸನ್ ಏನು?
No, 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 no.
What ಏನು, ಟೆಲ್ ಏನು, ಹೇಳು ಸನ್ ಅಂದ್ರೆ.
ಅಲ್ಲ.
ಹಾಯ್, ನನ್ನ ಹೆಸರು ತಿಲಕ್ ಅಂತ.
ತಿಲಕ್, ಏನ್ ಮಾಡ್ತಾ ಇದೀರಾ ಬ್ರೋ?
ನಾನು ಡಿಗ್ರಿ ಮಾಡ್ತಾ ಇದ್ದೀನಿ.
ಡಿಗ್ರಿನಾ?
ಹಾಂ
ಓಕೆ ಬ್ರೋ, ಏನಿಲ್ಲ ನೋಡಿ, ಏನಿಲ್ಲ, ಕನ್ನಡ ಇಂಗ್ಲೀಷ್ ಎರಡು ಮಿಕ್ಸ್ ಇದೆ, ಆಯ್ತಾ?
ಹಾಂ.
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು, ಇದನ್ನ ಹೇಳಿ ಅಷ್ಟೇ ಸಾಕು.
ವಾಟ್ ಏನು, ಬಟ್ ಏನು, ಬಟ್ ಅಂದ್ರೆ ಟೆಲ್ ಏನು,
ಹಾ, ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು? ಹಾ, ಟೆಲ್ ಹೇಳು ಸಣ್ಣ ಏನು?
ಟೆಲ್ ಹೇಳು ಸನ್ನು ಏನು.
ಹಾ, ಇವಾಗ ಹೇಳಿ ಒಂದ್ಸತಿ ಫುಲ್ ಹೇಳಿ.
ಫುಲ್ಲ.
ಹಾ, ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು?
ವಾಟ್ ಏನು, ಬಟ್ ಅಂದ್ರೆ ವಾಟ್ ಅಂದ್ರೆ ಬಟ್ ಏನು, ಸೊ
ಇಲ್ಲ ಇಲ್ಲ ಇಲ್ಲ, ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು?
what ಏನು, ಬಟ್ ಅಂದ್ರೆ
ಆಗ್ತಾ ಇಲ್ವಾ? ಟ್ರೈ ಮಾಡಿ ಬ್ರೋ.
What ಏನು, ಬಟ್ ಅಂದ್ರೆ
ಹಾ, ಬಟ್ ಹಾ, ಟೆಲ್ ಹೇಳು ಸಣ್ಣ ಏನು?
ಟೆಲ್ ಏನು ಹೇಳು, ಟೆಲ್ ಏನು,
ಟೆಲ್ ಹೇಳು ಸಣ್ಣ ಏನು? ಅಲ್ಲ ಅಲ್ಲ, ಟೆಲ್ ಹೇಳು ಸಣ್ಣ ಏನು?
ಟೆಲ್ ಏನು ಸಲ್ಲು
ಅಲ್ಲ, ಟೆಲ್ ಹೇಳು ಸನ್ ಏನು?
ಟೆಲ್ ಏಳು ಸನ್ನು ಏನು, ವಾಟ್ ಏನು, ಸನ್ ಏನು.
ಸಣ್ಣ ಏನು? ಹಾ, ಇವಾಗ ಹೇಳಿ. ಹಾ, ಇಲ್ಲ ಇಲ್ಲ, ಬಟ್ ಮಿಸ್ ಮಾಡಿದ್ರಿ ಬ್ರೋ.
ನಂಗೆ ಬರ್ತಿಲ್ಲ.
ಬ್ರೋ ಪರವಾಗಿಲ್ಲ, ತೊಂದರೆ ಇಲ್ಲ, thank you. ಬನ್ನಿ. ಹಾಯ್, ನಮಸ್ಕಾರ ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ಮನೋಜ್ ಅಂತ. ನಾವು BCom first year.
BCom, super bro. ಏನಿಲ್ಲ ನೋಡಿ, ವಾಟ್ ಏನು, ಬಟ್ ಅಂದ್ರೆ ಟೆಲ್ ಸನ್ ಹೇಳಿ ಏನು, ಅಷ್ಟೇ ಹೇಳಿ.
ವಾಟ್ ಏನು, ಬಟ್ ಏನು, ಬಟ್ ಅಂದ್ರೆ
ಹಾ ಹಾ, ಬಟ್ ಅಂದ್ರೆ ಟೆಲ್ ಸನ್ ಹೇಳಿ ಏನು?
ಟೆಲ್ ಸನ್ ಏನ್ ಹೇಳು,
ಟೆಲ್ ಸನ್ ಹೇಳಿ ಏನು?
ಟೆಲ್ ಸನ್ ಹೇಳಿ ಏನು, ವಾಟ್ ಏನು, ಬಟ್ ಏನು,
ಹೇಳು ಏನು? ಹಾ, ಇವಾಗ ಹೇಳಿ. ಹಾ, ಅಲ್ಲ, ಬಟ್ ಬಟ್ ಅಂದ್ರೆ ಬ್ರದರ್, ಬಟ್ ಅಂದ್ರೆ, ಬಟ್ ಅಂದ್ರೆ ಟೆಲ್ ಹೇಳ್ ಸನ್ ಏನು?
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಸನ್ ಏನೇನು.
ಹಾ, ಟೆಲ್ ಸನ್ ಹೇಳಿ ಏನು?
ಮಚ್ಚಾ ಬಾ, ನಮ್ಗಾಗಲ್ಲ.
ಆಗ್ಲಿಲ್ವಾ? ಓ ದೇವ್ರೇ. ಓಕೆ, ಬರ್ರಿ, ಬನ್ನಿ ಬಿಡಿ. ಹರ್ಷಿತ್ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಏನು ಮಾಡ್ತಿಲ್ವಾ ಕಾಲೇಜಿಗೆ?
ನೀವು ಸತಿ ಸಿಕ್ಕಿದ್ರು, ಧರ್ಮಸ್ಥಳ ಪ್ರಸಾದ ಕೊಟ್ಟಿದ್ರಿ ನೀವು ನಮ್ಗೆ. Thank you very much. Okay Harshita ಅವ್ರೆ, ಏನಿಲ್ಲ, ಏನ್ ಗೊತ್ತಾ, ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು? ಇಷ್ಟೇ ಹೇಳಿ ಸಾಕು ಅದು ಹೇಳೋದು.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು.
ಹಾ, ಬಟ್ ಅಂದ್ರೆ ಸೂಪರ್. ಹೇಳಿ ಒಂದ್ಸತಿ ಹೇಳ್ಬಿಡಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು.
ಸೂಪರ್. ಏಯ್ ಸಖತ್ತಾಗಿ ಹೇಳಿದ್ರಿ ಇವರು. ನೋಡಿ ನೋಡಿ, ನೋಡಿದ್ರಾ? ಹೇಳಿ ಇನ್ನೊಂದ್ಸತಿ ಹೇಳಿ ತೋರಿಸಿ ಅವ್ರಿಗೆ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು.
ಏನು ಸೂಪರ್, ಚೆನ್ನಾಗಿ ಹೇಳಿದ್ರಿ. ಹಾ, ನೀವ್ ಹೇಳಿ ಹೇಳಿ.
ಬೇಕಾ? ಧೈರ್ಯನೇ ಬೇಕಾ?
ಹಾ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು?
ಹಾ, ಇನ್ನೊಂದ್ಸತಿ ಹೇಳಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು.
ಸೂಪರ್. ಇನ್ ಎರಡ್ ಸತಿ ಹೇಳಿ, ಎರಡ್ ಸತಿ ಹೇಳಿ. ಸೂಪರ್ ಸೂಪರ್, ಚೆನ್ನಾಗಿ ಹೇಳಿದ್ರಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು.
ಸೂಪರ್, ಸಖತ್ತಾಗಿ ಹೇಳಿದ್ರಿ. ಚೆನ್ನಾಗಿದೆ ಮೆಮೊರಿ ನಿಮ್ಗೆ. Thank you, bye bye. Tejaswini ಅವರೇ, BB ಓದ್ತಾ ಇದ್ರಿ.
BBA ಓದ್ತಾ ಇದ್ದೆ.
ಇಷ್ಟು ಮೆಲ್ಲಗೆ ಮಾತಾಡ್ತೀರಾ ನೀವು ಯಾಕೆ?
ಸುಮ್ಮನೆ.
ಸುಮ್ಮನೆನಾ? ಸುಮ್ಮನೆ ದುಡ್ಡು ಕೊಟ್ಟು ಮಾತಾಡಿ ಜೋರಾಗಿ. ಸರಿ, ಓಕೆ ಬಿಡಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು? ಇದನ್ನ ಹೇಳಿ.
ಮರ್ತೋಯ್ತು.
ಹಾ, ಮರ್ತೋಯ್ತಾ?
ಇನ್ನೊಂದ್ಸತಿ.
ಎಕ್ಸಾಮ್ ಒಳಗೆ ಗತಿ ಏನು?
ಅಂದ್ರೆ
ಅಲ್ಲ, ವಾಟ್ ಅಂದ್ರೆ ಅಲ್ಲ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸಣ್ಣ ಏನು?
ವಾಟ್ ಏನು
ಹಾ
ಬಟ್ ಅಂದ್ರೆ ಟೆಲ್ ಹೇಳು ಸನ್ನಿ ಏನು.
ಹಾ, ಕರೆಕ್ಟ್, ಸೂಪರ್. ಇವಾಗ ಹೇಳಿ ಅದನ್ನ ಇನ್ನೊಂದ್ಸತಿ ಹೇಳಿ.
ಹೇಳದ್ನಲ್ಲ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನಿ ಹೇಳು.
ಹಾ ಹಾ, ಹೇಳು ಅಲ್ಲ, ಹೇಳು.
ಏನು ಏನು ಇನ್ನೊಂದ್ಸತಿ ಹೇಳ್ಬೇಕು.
ಹಾ ಹೇಳು. ಹಾ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನಿ ಏನು.
ಸನ್ನಿ ಏನು ಅಲ್ಲ, ಸನ್ನಿ ಏನು?
ಸನ್ನಿ.
ಈಗ ಒಂದ್ ಮೋರ್ ಲಾಸ್ಟ್.
What ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಹೇಳು.
ಹೇಳು. ಇಲ್ಲ, ಮಿಸ್ ಹೋಗಿತ್ತು, ಪರವಾಗಿಲ್ಲ. Thank you. ಒಂದ್ ಹೆಸರು ಹೇಳಿ.
ಇಂಚರ ಅಂತ ಹೇಳಿ.
ಇಂಚರ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಈಗ PU complete ಆಗಿದೆ, first year degree admission.
first year ಡಿಗ್ರಿನಾ? Okay, ಆಲ್ the best ನಿಮಗೆ.
ಹಾಂ, thank you.
okay, ಏನಿಲ್ಲ, ನಾನೊಂದು ಹೇಳ್ತೀನಿ, ಅದನ್ನ ಹೇಳಿ ಆಯ್ತಾ? ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು? ಇದನ್ನ ಹೇಳಿ ಒಂದ್ ಲೈನ್ ಸಾಕು. ವಾಟ್ ಏನು, ಓಕೆನಾ? ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು?
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಏನು? ಎಸ್, ಎರಡು ಸತಿ ಹೇಳಿ ಸರ್.
What ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಹಾ ಹಾ ಜೋರಾಗಿ ಹೇಳಿ, ಯಾಕೆ ಟೆನ್ಷನ್? ನಾನು ಯೋಚನೆ ಮಾಡಿ ಹೇಳ್ತಾ ಇದ್ದೀರಾ? ಹೇಳಿ ಟ್ರೈ.
ಕನ್ಫ್ಯೂಸ್ ಆಗ್ತಿದೆ.
ಇಲ್ಲ ಹೇಳಿ. ಹಾ,
ವಾಟ್ ಹೇಳು,
ಇಲ್ಲ ಇಲ್ಲ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು?
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಏನು? ಹಾ, ಇವಾಗ ಹೇಳಿ. ಏಯ್ ಸರಿ ಹೇಳಿ.
ವಾಟ್ ಹೇಳು ಬಟ್ ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಅಲ್ಲ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು? ಏನು ಅಷ್ಟೇ. ಹಾ, ಇವಾಗ ಹೇಳಿ.
ವಾಟ್ ಹೇಳು.
ಅಲ್ಲ, ವಾಟ್ ಏನು ಏನ್ ಹೇಳು ಅಷ್ಟೇ.
ಕನ್ಫ್ಯೂಸ್ ಆಗ್ತಿದೆ.
ಹಾ, ಏನು ಕನ್ಫ್ಯೂಸ್ ಆಗ್ತಾ ಇದೆಯಾ? ಓಕೆ, ಪ್ರಾಕ್ಟೀಸ್ ಮಾಡಿ. ಈಗ ಇವ್ರಿಗೆ ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗೌತಮ್.
ಗೌತಮಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
ನಾನು ಸ್ಟಡಿ ಮಾಡ್ತಾ ಇದ್ದೀನಿ.
ಸ್ಟಡಿ ಏನ್ ಸ್ಟಡಿ ಮಾಡ್ತಾ ಇದ್ದೀರಾ?
LKG.
ಹಾ, LKG. LKG. ಚಿಕ್ಕ ಮಗು ಸಿಕ್ಕಿದೆ, ಬಟ್ ಹೈಟ್ ಇದೆ ಅಷ್ಟೇ, ಪರವಾಗಿಲ್ಲ, ತೊಂದರೆ ಇಲ್ಲ, ಒಳ್ಳೆ ಮಗು.
ಹಾಂ.
ಓಕೆ, ಮಗು, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು?
ಹಾಂ.
ಇಷ್ಟೇ ಹೇಳು ಮಗು.
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಏಳು ಸನ್ ಏನು?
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 ಅಷ್ಟೇ. ಹಾ, ಹೇಳಿ ಇನ್ನೊಂದು.
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಏಳು ಸನ್ ಏನು?
ಸೂಪರ್, ಹೇಳಿ.
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಏಳು ಸನ್ ಏನು?
ಓ ಮಗು ಸೂಪರ್ ಆಗಿ ಹೇಳ್ತಿ, ಚಿಕ್ಕ ಮಗು. ಬಾಮ, ಏ ಚಾಕ್ಲೇಟ್ ಕೊಡಿ. ಚಾಕ್ಲೇಟ್ ಬೇಕಾ?
ಏ ಇಲ್ಲ ಇಲ್ಲ, ಬೇಡ.
ಬೇಡವಾ? Thank you, super, ಚೆನ್ನಾಗಿದೆ memory.
Thank you, thank
ನಮ್ಮ ಫ್ರೆಂಡು ಮಗು, ನಾವೆಲ್ಲ ಒಂದೇ ಏರಿಯಲ್ಲಿ ಇರೋದು.
ಹಾಂ
LKGಯಿಂದ ಫ್ರೆಂಡ್ ನಾವಿಬ್ರು.
ಹಾಂ.
ಹಾಯ್, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನಿತಿನ್ ಅಂತ.
ನಿತಿನ್ ಅಂತ. ಏನು ಸಮಾಚಾರ, ಏನು ಮಾಡ್ತಾ ಇದ್ದೀರಾ?
ಹಾಂ, ಡಿಗ್ರಿ ಫಸ್ಟ್ ಇಯರ್ ಓದ್ತಾ ಇದ್ದೀನಿ.
ಅದನ್ನ ಹೇಳೋಕ್ಕೂ ಇಷ್ಟೊತ್ತು ತಗೋತಾ ಇದ್ದೀರಲ್ಲ, ಈಗ ನೆಕ್ಸ್ಟ್ ಗೊತ್ತಾಗತ್ತೆ.
ಹಾಂ ಹೌದು.
ಈಗ ಮಗು ಹೇಳ್ಕೊಡ್ತು ನಿಮ್ಗೆ ಹೇಳು ಅಂತ.
ಹಾಂ ಹಾಂ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು?
ವಾಟ್ ಏನು, ಬಟ್ ಅಂದರೆ ಟೆಲ್ ಹೇಳು ಸನ್ ಏನು.
ಏನು? ಇವಾಗ ಹೇಳಿ ಒಂದ್ಸತಿ.
ಹಾಂ, ವಾಟ್ ಹೇಳು ಬಟ್ ಅಂದರೆ what ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಅಂದರೆ
ಏ ಹೇಳು ಅಲ್ಲ, what ಏನು, ಟೆಲ್ ಹೇಳು ಸನ್ ಏನು?
ಸನ್ ಏನು. ಹಾಂ, ವಾಟ್ ಹೇಳು,
ಹೇಳಿ ಇವಾಗ. ಏಯ್ ವಾಟ್ ಏನು?
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಅಂದರೆ
ಹಾ ಹಾ, ಏ ಟೆಲ್ ಹೇಳು ಸನ್ ಏನು?
ಟೆಲ್ ಹೇಳು ಸನ್ ಏನು. ಹಾಂ,
ಇವಾಗ ಹೇಳಿ. ನೋಡಿ ಹೇಳ್ತೀನಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು? ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು?
ವಾಟ್ ಏನು ಬಟ್ ಅಂದರೆ ಟೆಲ್ ಹೇಳು ಸನ್ ಏನು. What ಹೇಳು ಬಟ್ ಅಂದರೆ ಟೆಲ್ ಹೇಳು.
super. ಏ ಇಲ್ಲ, ವಾಟ್ ಹೇಳು ಏಟು.
ವಾಟ್ ಏನು ಬಟ್
ಏ ಇಲ್ಲ,
No, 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 no.
Tell ಹೇಳು ಸನ್ ಏನು?
ಹೇಳು ನನ್ ಮಗನೇ ಅಂತಾನೆ ಅಲ್ವಾ?
ಏ ಅಲ್ಲ ರೀ, ನೀವು ಅದನ್ನ ಹೇಳಿ, ನಾನು ಹೇಳಿದ್ದನ್ನ.
ವಾಟ್ ಏನು, ಟೆಲ್ ಬಟ್ ಅಂದ್ರೆ ಟೆಲ್ ಹೇಳು ಸನ್ ಅಂದ್ರೆ ಏನು?
ಹಾ ಅಲ್ಲ ಅಲ್ಲ, ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು? ಟೆಲ್ ಹೇಳು ಸನ್ ಏನು?
ಗೊತ್ತಿಲ್ಲ.
ಇವಾಗ ಟ್ರೈ ಮಾಡಿ, ಟ್ರೈ ಮಾಡಿ.
ವಾಟ್ ಏನು, ಬಟ್ ಏನು ಅಂದ್ರೆ, ಬಟ್ ಅಂದ್ರೆ ಟೆಲ್ ಹೇಳು ಸನ್ನು ಏನು?
ಕರೆಕ್ಟ್. ಏ ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು? ಏನು? ಇವಾಗ ಹೇಳಿ ಫಸ್ಟ್ ಫುಲ್ ಒಂದು. ವಾಟ್ ಏನು ಮೆಮೊರಿಲಿ ಇಟ್ಕೊಳ್ಳಿ.
ವಾಟ್ ಏನು?
ವಾಟ್ ಏನು ಒಂದು ವರ್ಡ್ ಹೇಳಿ. ಹಾಯ್, ಏನ್ ಮಾಡ್ತಾ ಇದ್ದೀರಾ ಭವ್ಯ ಅವರೇ?
ಭವ್ಯ. ಇವಾಗ BCom.
ಬಿಕಮ್ಮ. ಓಕೆ, ನಾನು ಒಂದು ವರ್ಡ್ ಹೇಳ್ತೀನಿ, ಮೆಮೊರಿ ಚೆಕ್ ಮಾಡಕ್ಕಿದು ಆಯ್ತಾ? ನೀವು ಅದನ್ನ ಟ್ರೈ. What ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು, ಅಷ್ಟೇ ಹೇಳಿ.
ಹೇಳು ಸಣ್ಣ.
ಹೇಳು ಸನ್ ಏನು, ಲಾಸ್ಟ್ ವರ್ಡ್. ಟೆಲ್ ಸನ್ ಹೇಳು ಏನು, ಓಕೆನಾ? ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು, ಅಷ್ಟೇ. ಇದನ್ನ ಅಷ್ಟೇ ಹೇಳಿ, ಮೂರು ಲೈನ್ ಹೇಳಿ.
ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು?
ಹಾ ಸೂಪರ್, ಸಾಕು, thank you. ಹಾ ಹೇಳಿ, ರಿಟರ್ನ್ ಮಾಡಿ.
ಹಾಂ, ವಾಟ್ ಅಂದರೆ ಏನು, ಬಟ್ ಅಂದರೆ ಹೆಂಗೆ, ಹೆಂಗೇನಾ?
ಹಾ ಅಲ್ಲ, ಟೆಲ್ ಹೇಳು ಸನ್ ಏನು, ಹೇಳು ಸನ್ ಏನು, ಹೇಳು ಅಲ್ಲ, ಹೇಳು ಸನ್ ಏನು.
ಟೆಲ್ ಏಳು ಸಣ್ಣ ಹೇಳು ಹೇಳು
ಏ ಹೇಳು ಅಲ್ಲ ಗುರು, ಹೇಳು.
ಹೇಳು ಹೇಳು.
ಹಾ ಹೇಳು.
ಅದು ಅರ್ಥನೇ ಆಗ್ಲಿಲ್ವಾ?
ಏ ನೀವು ಬರೀ ಹೇಳು ಹೇಳು ಅಂದ್ರೆ ಹೇಳು.
ಅರ್ಥನೇ ಆಗ್ಲಿಲ್ಲ. ಹೇಳು, ಹೇಳೋದು.
ಹಾ ಹೇಳು, ಹಾ ಹೇಳೋದು.
ಟೆಲ್ ಅಂದ್ರೆ ಹೇಳೋದು.
ಹಾ ಹಂಗೆ ಕರೆಕ್ಟ್ ಅಷ್ಟೇ.
ಹಾಂ,
ಟೆಲ್ ಹೇಳು ಸನ್ ಏನು, ವಾಟ್ ಏನು ವಾಟ್ ಏನು?
ವಾಟ್ ಅಂದ್ರೆ ಏನು? ಹಾಂ, ವಾಟ್ ಏನು?
ಬಟ್ ಅಂದ್ರೆ?
ಬಟ್ ಅಂದ್ರೆ ಟೆಲ್ ಏಳು.
ಟೆಲ್ ಹೇಳು ಸನ್. ಟೆಲ್ ಹೇಳು ಸನ್ ಏನು?
ಟೆಲ್ ಹೇಳು.
ಏ ಹೇಳು ಅಲ್ಲ ಗುರು, ನೋ ಟ್ರೋಲ್ ಆಗ್ಬಿಡ್ತೀರ ನೀವೇ. ಟೆಲ್ ಹೇಳು ಸನ್ ಏನು?
ಕನ್ನಡ ಬಂದ್ರೆ ಹಾಕಿ, ಅವ್ನ ಕರೀರಿ, ಅವ್ನ್ ಬಂದ್ರೆ ಒಂಥರ.
ಮಾಡ್ತೀವಿ.
ಐ ಅವ್ನ ನೋಡಿ, ಅವ್ನ ಕರ್ಸಿ. ಐ ಹುಡುಗ ಆಗ್ಬಿಟ್ಟು ಏನೋ ಅವ್ನು. ಎಷ್ಟು ಮೀಟರ್ ಆಗಿ ಮಾತಾಡ್ತೀನಿ.
ಅದು ಶಭಾಷ್ ಬ್ರೋ, ಮಾತಾಡಿ ಬ್ರೋ, ಹೇಳಿ ಬ್ರೋ.
ಒಳಂಗ ಏನ್ ಕೂಡ ಒಳ.
ಹೇಳಿ ಬ್ರೋ.
ಅದು ಮೂರು ಇಂಗ್ಲೀಷಲ್ಲಿ ಹೇಳ್ಬಿಟ್ಟು ಕನ್ನಡದಲ್ಲಿ repeat ಮಾಡ್ಬೇಕು.
ವಾಟ್ ಏನು? ಎಲ್ಲ ಮಿಕ್ಸ್ ಇದೆ, ನೀವೇ ನೋಡಿ. ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು, ಅಷ್ಟೇ ಗುರು.
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಏನು ಹೇಳು.
ಟೆಲ್ ಹೇಳು ಸನ್ ಏನು?
ಹೇಳು ಸನ್ ಹೇಳು.
ಹೇಳು ಅಲ್ಲ ಗುರು, ಅದು ಹೇಳು.
ಹೇಳು ಹೇಳು. ನಮ್ಮ ತಮಿಳ್ ಅವ್ರು ನಾವು, ನಮ್ಗೆ ಅದು ಕ್ಲೀನ್ ಆಗಿ ಇದು ಮಾಡಲ್ಲ.
ಹಾ, ಟೆಲ್ ಹೇಳು ಸನ್ ಏನು?
ಟೆಲ್ ಹೇಳು ಸನ್ ಅಂದ್ರೆ
ಟೆಲ್ ಹೇಳು ಸನ್ ಏನು ಅಂದ್ರೆ ಹೇಳು ಮಗನೇ ಏನು ಅಂತ.
ಓ ಹೇಳು ಮಗನೇ ಹೇಳು ಅಂತ.
ಹಾ, ಹಂಗೆ ಹಂಗೆ.
ಇವಾಗ ನಾನು ಹೇಳು ಮಗನೇ ಹೇಳು ಅಂತ ರಿಪೀಟ್ ಮಾಡ್ಲಾ?
ಮಾಡಿ ಮಾಡಿ ಮಾಡಿ. ಹಾ ಹಾ.
ವಾಟ್ ಅಂದ್ರೆ ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಮಗನೇ ಹೇಳು.
ವಾಟ್ ಏನು? ಟೆಲ್ ಮಗನೇ ಹೇಳುನಾ? ಓಕೆ, ನಿಮ್ದೇ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ರಿ, ಸೂಪರ್. ಏನೋ ಒಂದ್ ಮಾಡಿದ್ರಿ. ಬನ್ನಿ ಬನ್ನಿ bro. ಏಯ್, ಹೇಳಿ ಕೂತ್ಕೊಳ್ಳಿ. ಹಾಯ್, ನಿಮ್ಮ ಹೆಸರು ಹೇಳಿ.
ಪ್ರಜ್ವಲ್.
ಏನ್ ಮಾಡ್ತಾ ಇದ್ದೀರಾ?
ಕಾಲೇಜ್.
ಏನ್ ಬಾಸ್ ಸಖತ್ತಾಗಿದೆ ಹೇರ್ ಸ್ಟೈಲ್ ಎಲ್ಲ. ನೀವು ಸೆಕೆಂಡ್ PUC ಆಯ್ತಾ?
ಹಾ ಆಯ್ತು, ಇವಾಗ ಡಿಗ್ರಿ.
ಏನು ಡಿಗ್ರಿನಾ?
ಹಾ.
ಓಕೆ, ಇದನ್ನ ಹೇಳಿ. ವಾಟ್ ಏನು?
ವಾಟ್ ಏನು, ಬಟ್ ಅಂದ್ರೆ ಬಟ್
ಬಟ್ ಅಂದ್ರೆ? ಟೆಲ್ ಹೇಳು ಸನ್ ಏನು? ಟೆಲ್ ಹೇಳು ಸನ್ ಏನು? ನೋಡಿ, ಫಸ್ಟ್ ವರ್ಡು what ಏನು, ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು, ಅಷ್ಟೇ.
ರಿಪೀಟ್ ಮಾಡ ಹಂಗೆ.
ಹಾ, ವಾಟ್ ಏನು, ಬಟ್ ಅಂದ್ರೆ, ಟೆಲ್ ಹೇಳು ಸನ್ ಏನು?
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು?
ಏನು? ಹಾ, ಇವಾಗ ಹೇಳಿ ಒಂದ್ಸತಿ.
ವಾಟ್ ಅಂದ್ರೆ ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸನ್ ಹೇಳು ಏನು.
ಇಲ್ಲ, ವಾಟ್ ಏನು, ಹಾ, ಏನು ಅಷ್ಟೇ. ಇವಾಗ ಹೇಳಿ.
ವಾಟ್ ಅಂದ್ರೆನಾ?
ವಾಟ್ ಏನು, ಬಟ್ ಟೆಲ್ ಹೇಳು ಸನ್ ಏನು?
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏಳು.
ಹಾ, ಇವಾಗ ಟೆಲ್ ಹೇಳು ಸನ್ ಏನು?
ಟೆಲ್ ಹೇಳು ಸನ್ ಏನು?
ಏನು?
ವಾಟ್ ಅಂದ್ರೆ
ವಾಟ್ ಏನು? ಹೊಡಿತಾ? ಟ್ರೈ ಮಾಡಿದ್ರೆ ಬಿಡಿ, ಪರವಾಗಿಲ್ಲ, ತೊಂದ್ರೆ ಇಲ್ಲ. Thank you. ಹೇಳಿ, ಮಾತಾಡಿ.
ಭೂಮಿಕಾ.
ಭೂಮಿಕಾ ಅವ್ರು ಏನ್ ಮಾಡ್ತಾ ಇದ್ದೀರಾ? ಬನ್ರಿ ಮೇಡಮ್. ನೀವು ಲೆಕ್ಚರರಾ? ಓಕೆ, ನಿಮ್ಗೂ ಮಾತಾಡ್ತೀನಿ. ಹಾಯ್, ನಿಮ್ಮ ಹೆಸರು?
ನರ್ಸಿಂಗ್ ಓದ್ತಿರೋದು.
ನರ್ಸಿಂಗ್ ಓದ್ತಾ ಇದ್ದೀರಾ? ಓಕೆ, ಏನ್ ನರ್ಸಿಂಗ್ ಓದ್ತಾ ಇದ್ದೀರಾ? ನಿಮ್ಮ ಹೆಸರು ಏನಂದ್ರೆ?
ಭೂಮಿಕಾ.
ಭೂಮಿಕಾ ಅವರೇ. ಏನಿಲ್ಲ, ಏನ್ ಗೊತ್ತಾ, ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು, ಇದನ್ನ ಹೇಳಿ ಟ್ರೈ ಮಾಡಿ.
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು.
ಟೆಲ್ ಹೇಳು ಸನ್ ಏನು, ಅಷ್ಟೇ. ಅದು ಹೇಳಿ.
ಟೆಲ್ ಹೇಳು ಸನ್ ಏನ್.
ಏನು?
ಸನ್ ಏನು.
ಏನು? ಈಗ ಟ್ರೈ ಮಾಡಿ ಇನ್ನೊಂದ್ಸತಿ.
ವಾಟ್ ಏನು, ಬಟ್ ಅಂದ್ರೆ ಟೆಲ್ ಹೇಳು ಸನ್.
ಹಾ. ಹಾ. ಟೆಲ್ ಹೇಳು ಸನ್ ಏನು, ಟೆಲ್ ಹೇಳು ಸನ್ ಏನು, ಅಷ್ಟೇ ಲಾಸ್ಟ್ ವರ್ಡ್.
ಟೆಲ್ ಹೇಳು ಸನ್ ಏನು.
ಹಾ, ಇವಾಗ ಹೇಳಿ ಒಂದ್ಸತಿ.
What ಏನು?
What ಏನು?
ವಾಟ್ ಏನು ಬಟ್ ಅಂದ್ರೆ?
ಅಲ್ಲಲ್ಲ, ಟೆಲ್ ಬಟ್ ಅಂದ್ರೆ ಆಗ್ತಾ ಇಲ್ವಾ? ಓಕೆ, ಪರವಾಗಿಲ್ಲ. Thank you.
Thank you.
Hi. ನಿಮ್ಮ ಹೆಸರು ಹೇಳಿ.
ಗಂಗಮ್ಮ.
ಓಕೆ ಮೇಡಮ್, ಏನು ಮಾಡ್ತಾ ಇದ್ದೀರಾ ನೀವು? ಟೀಚರ್. ಯಾವ ಕ್ಲಾಸ್ ಹೇಳ್ಕೊಡ್ತೀರಾ?
ನರ್ಸಿಂಗ್.
ನರ್ಸರಿ. ಓಕೆ, ಏನಿಲ್ಲ ಮೇಡಮ್, ಏನು ಗೊತ್ತಾ, ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು, ಇದಷ್ಟೇ ಹೇಳ್ಬೇಕು ಒಂದು ಲೈನ್, ಟ್ರೈ ಮಾಡಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್.
ಟೆಲ್ ಹೇಳು ಸನ್ ಏನು?
ಟೆಲ್ ಹೇಳು ಸನ್ ಹೇಳು.
ಏನು ಏನು ಒಂದ್ಸಲ ಟ್ರೈ ಮಾಡಿ ಒಂದು ಫುಲ್ಲು.
What ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
Super madam, super. Thank you madam. Hi, ನೀವು ಟ್ರೈ ಮಾಡಿ. ಹಾಯ್, ನಿಮ್ಮ ಹೆಸರು ಮಾತಾಡಿ ಅಷ್ಟೇ. ಹಾಯ್, ನಿಮ್ಮ ಹೆಸರು ಹೇಳಿ.
ಪೂರ್ಣಿಮಾ.
ಪೂರ್ಣಿಮಾ ಅವ್ರು ಏನು ಮಾಡ್ತಾ ಇದ್ದೀರಾ?
Nursing student.
Nursing ಸ್ಟೂಡೆಂಟಾ? ಓಕೆ, ನೀವು ಟ್ರೈ ಮಾಡಿ. ಓಕೆನಾ? ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು, ಇದನ್ನ ಅಷ್ಟೇ ಒಂದು ಲೈನ್ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನಿ.
ಏನು?
ಟೆಲ್ ಹೇಳು ಏನು ಸನ್ನಿ.
ಟೆಲ್ ಹೇಳು ಸನ್ ಏನು?
ಟೆಲ್ ಹೇಳು ಸನ್ನಿ ಏನು?
ಏನು? ಹಾ, ಇವಾಗ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನಿ ಏನು.
ಸೂಪರ್, ಇನ್ನೊಂದ್ಸಲ ಟ್ರೈ ಮಾಡಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ನಿ ಏನು.
Super, thank you. Hi, ನಿಮ್ಮ ಹೆಸರೇನು?
ಸಹನಾ.
ಸಹನಾ ಅವ್ರು ಏನು ಮಾಡ್ತಾ ಇದ್ದೀರಾ?
ನರ್ಸಿಂಗ್.
ನರ್ಸಿಂಗಾ? ಎಲ್ಲ ನರ್ಸಿಂಗಾ? ಓಕೆ, ಒಳ್ಳೇದಾಗಲಿ, ಆಲ್ the best. Okay, ನೀವು ಟ್ರೈ ಮಾಡಿ. ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು, ಇದನ್ನೊಂದು ಲೈನ್.
What ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಹಾ, ಇವಾಗ ಇನ್ನೊಂದ್ಸತಿ ಹೇಳಿ.
ವಾಟ್ ಏನು ಬಟ್ ಅಂದ್ರೆ ಟೆಲ್ ಹೇಳು ಸನ್ ಏನು.
ಸೂಪರ್, ಚೆನ್ನಾಗಿ ಹೇಳಿದ್ರಿ. Thank you, thank you. ಅನ್ನೋದಾದ್ರೆ ಕಾರ್ಯಕ್ರಮನ ನೋಡಿ ತುಂಬ ಸಂತೋಷ ಪಟ್ಟಿದ್ದೀರ ಅನ್ಕೊಳ್ತೀನಿ. ಹೀಗೆ ಹಲವಾರು ಪ್ರಶ್ನೆಗಳನ್ನ ನಾನು ತೊಗೊಂಡು ಬರ್ತಾ ಇರ್ತೀನಿ, ನಿಮಗೆ ನಗ್ಸುವಂಥ ಒಂದು ಪ್ರಯತ್ನ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನಿಮ್ಮ ಆಶೀರ್ವಾದ ಸದಾ ನಮ್ಮಂಥ ಕಲಾದ್ರ ಮೇಲೆ ಇರಲಿ, ನಮ್ಮ ಚಾನೆಲ್ ಮೇಲೆ ಇರಲಿ. ನ್ಯೂಸ್ 1 ಕರ್ನಾಟಕ ಬರಲಾ? ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ವಾಟ್ ಏನು ಬಟ್ ಅಂದ್ರೆ ಸನ್ ಏನು ವಾಟ್ ಏನು.
ಇಲ್ಲ ಇಲ್ಲ.
No, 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 no.
What ಅಂದ್ರೆ ವಾಟ್ ಏನು ಬಟ್ ಅಂದ್ರೆ ಸನ್ ಹೇಳು.
ಇಲ್ಲ.
ವಾಟ್ ಏನು ಬಟ್
ಬಟ್ ಅಂದ್ರೆ
ಬಟ್ ಅಂದ್ರೆ ಟೆಲ್
ಹೇಳು ಸನ್ ಏನು.
ಹೇಳು ಸನ್ ಹೇಳು.
ವಾಟ್ ಅಂದ್ರೆ ಸಾರಿ, ವಾಟ್ ಏನು ಬಟ್ ಅಂದ್ರೆ ಟೆಲ್ what ಸನ್ ಏನು.
ಟೆಲ್ ಹೇಳು ಸನ್ ಏನು.
No, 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 no.
B com ಕಷ್ಟ ಆಗೈತಿ.
ವಾಟ್ ಇಲ್ಲ ಇಲ್ಲ ಇಲ್ಲ.
ಅಂದ್ರೆ ಬಟ್ ಏನು?
ಬಟ್
ಬಟ್ ಅಂದ್ರೆ
ಟೆಲ್ ಹೇಳು ಸನ್ ಏನು.
ಟೆಲ್ ಏನು?
ಟೆಲ್ ಹೇಳು ಸನ್ ಏನು.
ಟೆಲ್ ಏನು?
No, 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 no.
What ಏನು ಟೆಲ್ ಏನು ಹೇಳು ಸನ್ ಅಂದ್ರೆ.
ಅಲ್ಲ.